ರಾಜ್ಯದಲ್ಲಿ ಮಳೆ ಹಾನಿಯ ಬಗ್ಗೆ ಕೇಂದ್ರ ತಂಡ ಪ್ರವಾಸವನ್ನ ಕೈಗೊಂಡಿದ್ದು, ಜಿಲ್ಲೆಗಳಲ್ಲಿ ಪ್ರವಾಸಕ್ಕೂ ಮುನ್ನ ಸಿಎಂ ಅವರನ್ನ ಭೇಟಿ ಮಾಡಿದೆ ಕೇಂದ್ರ ತಂಡ. ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ಅವರನ್ನ ಭೇಟಿ ಮಾಡಿದೆ ನೆರೆ ಅಧ್ಯಯನ ತಂಡ. ಈಗಾಗಲೇ ರಾಜ್ಯದಲ್ಲಿ ಆದಂತಹ ಮಳೆಯ ಹಾನಿ ಎಷ್ಟರ ಮಟ್ಟಿಗೆ ಆಗಿದೆ, ಯಾವ ರೀತಿಯಾಗಿ ಪ್ರದೇಶಗಳು ಹಾನಿಗೊಳಗಾಗಿದೆ, ಯಾವ ರೀತಿಯಾಗಿ ಕಂಪ್ಲೀಟ್ ಆಗಿ ಈಗ ಬೆಳೆಗಳು ನೆಲಕಚ್ಚಿದೆ, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋದಿಕ್ಕೆ, ಅಧ್ಯಯನ ಮಾಡೋದಿಕ್ಕೆ ಈಗಾಗಲೇ ಕೇಂದ್ರ ಅಧ್ಯಯನ ತಂಡ ಆಗಮಿಸಿದೆ. ಇನ್ನು ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಸುರಿದ ಮಳೆಯಿಂದಾಗಿರುವಂತಹ ಅನಾಹುತಗಳು ಏನೇನು ಅನ್ನೋದರ ಅಧ್ಯಯನವನ್ನ ಈ ತಂಡ ನಡೆಸಲಿದೆ. ಇವತ್ತಿನಿಂದ ಮೂರು ದಿನಗಳ ಕಾಲ ನೆರೆ ಪೀಡಿತ ಜಿಲ್ಲೆಗಳಲ್ಲಿ ಪ್ರವಾಸವನ್ನ ಈ ತಂಡ ಮಾಡಲಿದ್ದು, ಮೂರು ತಂಡಗಳಲ್ಲಿ ಪ್ರವಾಹ ಪೀಡಿತ ಜಿಲ್ಲೆಗಳಲ್ಲಿ ಪ್ರವಾಸವನ್ನ ನಡೆಸಲಿದೆ. ಸೆಪ್ಟೆಂಬರ್ ಒಂಬತ್ತರವರೆಗೆ ನೆರೆ ಹಾನಿಯ ಪರಿಶೀಲನೆಯನ್ನ ನಡೆಸಲಿದೆ ತಂಡ. ರಾಜ್ಯದಲ್ಲಿ ಸುರಿದಂತಹ ಮಳೆ, ಮಳೆಯ ಪ್ರಮಾಣ, ಆಗಿರುವ ನಷ್ಟ ಇವೆಲ್ಲದರ ಬಗ್ಗೆ ಸಿಎಂಗೆ ಈಗಾಗಲೇ ವಿವರಣೆಯನ್ನ ನೀಡಲಾಗಿದ್ದು, ಆಗಸ್ಟ್ನಲ್ಲಿ ಸುರಿದ ಮಳೆಯಿಂದ ಹನ್ನೊಂದು ಸಾವಿರ ಕೋಟಿ ನಷ್ಟ ಉಂಟಾಗಿದೆ. ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಸುರಿದ ಮಳೆಯಿಂದ ಇನ್ನಷ್ಟು ನಷ್ಟ ಉಂಟಾಗಿದೆ ಅನ್ನುವಂತಹ ಮಾಹಿತಿಯನ್ನ ಈಗಾಗಲೇ ನೀಡಲಾಗಿದ್ದು, ಮೂರು ತಂಡಗಳಲ್ಲಿ ಪ್ರವಾಹ ಪೀಡಿತ ಜಿಲ್ಲೆಗಳಲ್ಲಿ ಪ್ರವಾಸವನ್ನ ಕೈಗೊಳ್ಳಲಾಗಿದೆ. ಮಳೆ ಹಾನಿ ಬಗ್ಗೆ ಕೇಂದ್ರ ತಂಡ ಪ್ರವಾಸವನ್ನ ಕೈಗೊಳ್ಳಲಿದೆ. ಒಂಬತ್ತನೇ ತಾರೀಕಿನವರೆಗೂ ಕೂಡ ಈ ಒಂದು ತಂಡ ಪ್ರವಾಸವನ್ನ ಮಾಡಲಿದೆ. ಮಳೆಯಿಂದ ಆದಂತಹ ಹಾನಿ ಏನೇನು ಅನ್ನೋದರ ಬಗ್ಗೆ ಕೇಂದ್ರ ತಂಡ ಪ್ರವಾಸವನ್ನ ಕೈಗೊಳ್ಳಲಿದೆ, ಅಧ್ಯಯನವನ್ನ ನಡೆಸಲಿದೆ. ಆಗಸ್ಟ್ ಅಲ್ಲಿ ಸುರಿದ ಮಳೆಯಿಂದ ಹನ್ನೊಂದು ಸಾವಿರ ಕೋಟಿ ನಷ್ಟ ಆಗಿದೆ. ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಸುರಿದ ಮಳೆಯಿಂದಾಗಿ ಸಾಕಷ್ಟು ನಷ್ಟ ಉಂಟಾಗಿರುವುದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದು, ಇಂದಿನಿಂದ ಸೆಪ್ಟೆಂಬರ್ ಒಂಬತ್ತರವರೆಗೆ ನೆರೆ ಪೀಡಿತ ಜಿಲ್ಲೆಗಳಲ್ಲಿ ಪ್ರವಾಸವನ್ನ ಈ ತಂಡ ಕೈಗೊಳ್ಳಲಿದೆ. ಮೂರು ತಂಡಗಳಲ್ಲಿ ಪ್ರವಾಸವನ್ನ ಕೈಗೊಳ್ತಾ ಇದೆ ನೆರೆ ಅಧ್ಯಯನ ತಂಡ. ಈಗಾಗಲೇ ರಾಜ್ಯದಲ್ಲಿ ಮಳೆಯಿಂದಾಗಿ ಆದಂತಹ ವ್ಯಾಪಕ ಹಾನಿಯ ಬಗ್ಗೆ ಕೂಡ ಇಲ್ಲಿ ಅಧ್ಯಯನ ಮಾಡಲಾಗಿದೆ. ಟೀಮ್ ಒನ್ ಚಿತ್ರದುರ್ಗ, ಹಾಸನ, ಧಾರವಾಡ ಆಗಿರ್ಬೋದು. ಟೀಮ್ ಟೂ ಧಾರವಾಡ, ಗದಗ, ಹಾವೇರಿ ಜಿಲ್ಲೆಗಳಲ್ಲಿ ಪ್ರವಾಸವನ್ನ ಈ ತಂಡ ಕೈಗೊಂಡ್ರೆ, ಮತ್ತೊಂದು ಟೀಮ್ ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲೆಗಳಲ್ಲಿ ಪ್ರವಾಸವನ್ನ ಕೈಗೊಳ್ಳಲಿದೆ. ಸೊ ಒಂಬತ್ತರವರೆಗೆ ನೆರೆ ಪೀಡಿತ ಜಿಲ್ಲೆಗಳಲ್ಲಿ ಪ್ರವಾಸವನ್ನ ನಡೆಸಲಿದೆ ಮೂರು ತಂಡಗಳು. ಮೂರು ದಿನಗಳ ಕಾಲ ಕೇಂದ್ರ ಅಧ್ಯಯನ ತಂಡ ಈ ಒಂದು ಮಳೆ ಹಾನಿ ಪರಿಶೀಲನೆ ನಡೆಸಲಿದ್ದು, ಬಸವರಾಜ ಬೊಮ್ಮಾಯಿ ಅವರ ನಷ್ಟ ಪರಿಹಾರಕ್ಕೆ ಮನವಿಯನ್ನ ಸಲ್ಲಿಕೆ ಮಾಡಲಿದ್ದಾರೆ ಅವರು. ಇನ್ನು ಮಳೆ ಬರ್ತಾನೆ ಇದೆ, ಮಳೆಯಿಂದ ಆಗುವಂತಹ ಹಾನಿಗಳು ಕೂಡ ಜಾಸ್ತಿ ಆಗ್ತಾನೆ ಇದೆ. ಬೆಂಗಳೂರಿನ ಬೆಳ್ಳಂದೂರಿನಲ್ಲಿ ಇವತ್ತು ಕೂಡ ಪ್ರವಾಹ ತಗ್ಗಿಲ್ಲ. ಇಕೋಸ್ಪೇಸ್ ಬಳಿ ರಸ್ತೆಗಳಲ್ಲಿ ಇನ್ನೂ ಕೂಡ ನೀರು ನಿಂತಿದೆ, ನದಿಯಂತಾಗಿದೆ ರಸ್ತೆಗಳು. ಆ ಒಂದು ರಸ್ತೆಗಳಲ್ಲೇ ವಾಹನಗಳು ಓಡಾಡ್ತಾ ಇದೆ. ನಾವು ಪ್ರತಿದಿನ ಕೂಡ ತೋರಿಸ್ತಾ ಇದೀವಿ ಅಲ್ಲಿನ ಸಿಚುವೇಶನ್ ಏನು, ಹೇಗಿದೆ ಪರಿಸ್ಥಿತಿ, ಮಳೆಯಿಂದ ಯಾವ ರೀತಿಯ ಸಮಸ್ಯೆ ಉಂಟಾಗಿದೆ, ಆಗಿರುವಂತಹ ನಷ್ಟಗಳು ಏನೇನು, ಯಾವ ರೀತಿಯಾಗಿ ಜನ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ. ಪ್ರವಾಹ ದಾಟೋದಿಕ್ಕೆ ವಾಹನ ಸವಾರರು ಅಲ್ಲಿ ಪರದಾಟವನ್ನ ಮಾಡಬೇಕಾದಂತಹ ಪರಿಸ್ಥಿತಿ. ಒಂದು ದಿನ ಸರಿ, ಎರಡು ದಿನ ಸರಿ, ಪ್ರತಿದಿನ ಕೂಡ ಇದುವೇ ನರಕ ಅಂತ ಆದ್ರೆ ಹೇಗೆ ಇದನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಅನ್ನೋದು ಅಲ್ಲಿನ ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ನಿನ್ನೆಯಂತೆಯೇ ರಸ್ತೆಯಲ್ಲಿ ರಭಸವಾಗಿ ನೀರು ಹರಿತಾ ಇದೆ.
ಆ ದೃಶ್ಯಗಳನ್ನ ಕೂಡ ನೀವು ನೋಡಬಹುದು. ಒಂದ್ ಕಡೆ ಮಳೆ ಬಿಡ್ತಾ ಇಲ್ಲ, ನಿರಂತರವಾಗಿ ಮಳೆ ಸುರಿತಾ ಇದೆ, ಪ್ರತಿನಿತ್ಯ ಮಳೆಯ ಆರ್ಭಟ ಜಾಸ್ತಿ ಆಗ್ತಾ ಇದೆ. ಇನ್ನೊಂದ್ ಕಡೆ ಈ ಪ್ರವಾಹ ಪರಿಸ್ಥಿತಿ ತಗ್ತಾ ಇಲ್ಲ, ಮನೆಯಿಂದ ಹೊರಗೆ ಬರೋದಕ್ಕೂ ಸಾಧ್ಯವಾಗದಂತಹ ಪರಿಸ್ಥಿತಿ ಇದೆ, ಎಲ್ಲೂ ಹೋಗೋದಕ್ಕೂ ಅವಕಾಶ ಇಲ್ಲ ಅನ್ನುವಂಥ ರೀತಿಯಾಗಿದೆ. ವಾಹನ ಸವಾರರು ಓಡಾಡೋದಕ್ಕೂ ಇಲ್ಲ. ಇನ್ನೊಂದ್ ಕಡೆ ವಾಹನಗಳು ಈಗ ನಿಂತಲ್ಲೇ ನಿಲ್ಬೇಕಾದಂತಹ ಪರಿಸ್ಥಿತಿ, ವಾಹನಗಳು ಕೂಡ ಮುಳುಗಡೆಯಾಗುವ ಪರಿಸ್ಥಿತಿ, ಈ ರೀತಿಯ ಸಿಚುವೇಶನ್ ಈಗ ನಿರ್ಮಾಣವಾಗಿದೆ. ಇನ್ನು ಬೆಳ್ಳಂದೂರಿನಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ. ಸಪ್ತಗಿರಿ ಅಪಾರ್ಟ್ಮೆಂಟ್ ಬೇಸ್ಮೆಂಟ್ ತುಂಬಾ ನೀರು ನಿಂತಿದ್ದು, ಬೇಸ್ಮೆಂಟ್ ನಲ್ಲಿದೆ ಎಪ್ಪತ್ತಕ್ಕೂ ಹೆಚ್ಚು ಬೈಕ್ ಕಾರ್ಗಳು ಮುಳುಗಡೆಯಾಗಿದೆ. ಈಗಾಗಲೇ ದೃಶ್ಯಗಳಲ್ಲಿ ತೋರಿಸ್ತಾ ಇದೀವಲ್ಲ ಯಾವ ರೀತಿಯಾಗಿ ಅಪಾರ್ಟ್ಮೆಂಟ್ಗಳು ಸೇಫ್ ಅಂತ ಹೇಳಿ ಅಪಾರ್ಟ್ಮೆಂಟ್ಗಳು ತೆಗೆದುಕೊಂಡ್ರೆ ಅಪಾರ್ಟ್ಮೆಂಟ್ ಬೇಸ್ಮೆಂಟ್ಗಳು ಯಾವ ರೀತಿಯಾಗಿ ನೀರಿನಿಂದ ಮುಳುಗಿ ಹೋಗಿದೆ ಅನ್ನೋದನ್ನ ನೋಡಬಹುದು. ಬೆಳ್ಳಂದೂರಿನ ಸಪ್ತಗಿರಿ ಅಪಾರ್ಟ್ಮೆಂಟ್ ನ ದೃಶ್ಯವನ್ನ ನಾವೀಗ ನಿಮ್ಗೆ ತೋರಿಸ್ತಾ ಇದ್ದೀವಿ. ಅಪಾರ್ಟ್ಮೆಂಟ್ ಬೇಸ್ಮೆಂಟ್ ತುಂಬಾ ಅಲ್ಲಿ ಕಾಣೋದಕ್ಕೆ ಸಿಗೋದು ಬರೇ ನೀರು, ಅದರ ಜೊತೆಗೆ ಕೆಸರು ಕೂಡ ಕಾಣಿಸ್ತಾ ಇದೆ. ಅಲ್ಲಿ ವೆಹಿಕಲ್ಗಳಂತೂ ತುಂಬಾ ಏನು ಇದೆ, ಅಲ್ಲಿ ಸಾಕಷ್ಟು ವೆಹಿಕಲ್ಗಳು ಇದೆ. ಆ ವೆಹಿಕಲ್ಗಳೆಲ್ಲವೂ ಕೂಡ ನೀರಿನಿಂದ ಮುಳುಗಡೆಯಾಗಿರೋದನ್ನ ನಾವು ಗಮನಿಸಬಹುದು. ಹೊರಗಡೆ ಬರೋದಿಕ್ಕಾಗೋದೇ ನಿವಾಸಿಗಳು ಪರದಾಟವನ್ನ ಅನುಭವಿಸಿದ್ದಾರೆ. ಮತ್ತೊಂದ್ ಕಡೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಈಗಾಗಲೇ ಟ್ರ್ಯಾಕ್ಟರ್ ಆಗಿರ್ಬೋದು, ಜೆಸಿಬಿ ಮೂಲಕ ನಿನ್ನೆ ಈ ಒಂದು ವಿಡಿಯೋ ಸಕ ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಜೆಸಿಬಿ ಮೂಲಕ ಕರ್ಕೊಂಡು ಹೋಗ್ಬೇಕಾದಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ ಅನ್ನೋದನ್ನ. ಬೆಳ್ಳಂದೂರಿನಲ್ಲಿ ಕಾರು ಶೋರೂಮ್ಗೂ ಮಳೆಯ ನೀರು ನುಗ್ಗಿದೆ. ಮಾರುತಿ ಸುಜುಕಿ ಶೋರೂಮ್ನ ಬೇಸ್ಮೆಂಟ್ ಜಲಾವೃತವಾಗಿದೆ. ಪಂಪ್ ಮೂಲಕ ನೀರನ್ನ ಹೊರ ಹಾಕ್ತಾ ಇದ್ದಾರೆ ಸಿಬ್ಬಂದಿ. ಬೆಳ್ಳಂದೂರಿನಲ್ಲಿ ಏನೇನಾಗಿದೆ ಅವಾಂತರ, ಏನೇನು ಅನಾಹುತಗಳ ಆಗಿದೆ, ಯಾವ ರೀತಿಯಾದಂತಹ ಸಮಸ್ಯೆಗಳು ಉಂಟಾಗಿದೆ, ಇವೆಲ್ಲವನ್ನ ಕೂಡ ನಿಮ್ಮ ಮುಂದಿಡುವಂತಹ ಪ್ರಯತ್ನ. ಯಾವ ರೀತಿಯಾದಂತಹ ಒಂದು ಮಳೆಯ ಅನಾಹುತಗಳಾಗಿದೆ ನಿಮ್ಗೆ ಈಗಾಗಲೇ ತೋರಿಸ್ತಾ ಇದೀವಿ. ಕಾರ್ ಶೋರೂಮ್ಗೂ ನೀರು ನುಗ್ಗಿದೆ. ಮಾರುತಿ ಸುಜುಕಿ ಶೋರೂಮ್ನ ಒಳಗಡೆ ನೀರು ನುಗ್ಗಿದ ಪರಿಣಾಮ ಈಗಾಗಲೇ ಮಾರುತಿ ಸುಜುಕಿ ಶೋರೂಮ್ನ ಬೇಸ್ಮೆಂಟ್ ಕಂಪ್ಲೀಟ್ ಆಗಿ ಅಲ್ಲಿ ಜಲಾವೃತ ಆಗಿದೆ. ಪಂಪ್ ಮೂಲಕ ನೀರನ್ನ ಹೊರ ಹಾಕ್ತಾ ಇದ್ದಾರೆ ಅಲ್ಲಿ ಸಿಬ್ಬಂದಿ. ಬೆಳ್ಳಂದೂರಿನ ಅಣ್ಣಯ್ಯಪ್ಪ ಲೇಔಟ್ ಜನ ತತ್ತರಿಸಿ ಹೋಗಿದ್ದಾರೆ. ಭಾರೀ ಮಳೆಗೆ ಜನ ಜೀವನವೇ ಅಲ್ಲಿ ಕೊಚ್ಚಿ ಹೋಗಿದೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ಹಾನಿಯಾಗಿದೆ, ನೀರು ನುಗ್ಗಿದೆ. ಮನೆಯ ಅರ್ಧ ಭಾಗದಲ್ಲಿ ನೀರು ತುಂಬಿಕೊಂಡಿದೆ. ಮನೆಯಲ್ಲಿದ್ದಂತಹ ವಸ್ತುಗಳಾಗಿರ್ಬೋದು, ಸಾಮಗ್ರಿಗಳು, ದವಸ ಧಾನ್ಯ ಎಲ್ಲವೂ ನೀರು ಪಾಲಾಗಿದೆ. ಮೂರು ದಿನ ನೀರಿನ ಮಧ್ಯೆನೇ ಜನರು ಜೀವನವನ್ನ ಮಾಡ್ತಾ ಇದ್ದಾರೆ. ಎಲ್ಲೂ ಹೋಗೋದಿಕ್ಕೂ ಸಾಧ್ಯ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಅಣ್ಣಯ್ಯಪ್ಪ ಲೇಔಟ್ ನಲ್ಲಿ ಈಗಾಗಲೇ ಕಂಡು ಬಂದಂತಹ ದೃಶ್ಯ. ಹೊರಗಡೆ ಹೋಗೋದಿಕ್ಕೂ ಆಗೋದಿಲ್ಲ, ಒಳಗಡೆ ಇರೋದಿಕ್ಕಾಗೋದಿಲ್ಲ, ಯಾಕೆಂದ್ರೆ ಕಂಪ್ಲೀಟ್ ಆಗಿ ಮಳೆ ನೀರು ಇದೆ ಅಲ್ಲಿ. ಸೊ ಸಣ್ಣ ಮಕ್ಕಳು ಕೂಡ ಅಲ್ಲಿ ಹೊರ ಹೋಗ್ತಾ ಇದ್ದಾರೆ, ಆದ್ರೆ ಆ ನೀರಿನಲ್ಲೇ ಹೋಗ್ಬೇಕಾದಂತಹ ಪರಿಸ್ಥಿತಿ. ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ಹಾನಿ ಆಗಿರುವಂತಹ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗಿದೆ.
ನಿಮ್ಗೆ ಪ್ರತಿ ದೃಶ್ಯವನ್ನ ಕೂಡ ನಾವು ತೋರಿಸ್ತಾ ಇದ್ದೀವಿ. ಮಳೆಯಿಂದಾದ ಅನಾಹುತ ಏನು ಅನ್ನೋದು ಒಂದ್ ಕಡೆ ಆದ್ರೆ, ಅಲ್ಲಿರುವಂತಹ ಅನಾಹುತಕ್ಕೆ ಈಗ ಇನ್ನೂ ಕೂಡ ಸೊಲ್ಯೂಷನ್ ಸಿಗದೆ ಇರುವಂತಹ ಪರಿಸ್ಥಿತಿ. ಮಳೆ ನೀ ಮಳೆ ನೀರು ನಿಂತರೂ ಕೂಡ ಈಗಾಗಲೇ ಹಾನಿಗೆ ಆ ಪ್ರಮಾಣ ಕಡಿಮೆ ಆಗಿಲ್ಲ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾದಂತಹ ಸಮಸ್ಯೆಗಳು ಆಗಿದೆ. ಈಗಾಗಲೇ ಅಲ್ಲಿ ಅಣ್ಣಯ್ಯಪ್ಪ ಲೇಔಟ್ ಅಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ, ಸಾಕಷ್ಟು ಸಮಸ್ಯೆಗಳು ಉಂಟಾಗ್ತಾ ಇದೆ. ಹಾಗಾದ್ರೆ ಅಲ್ಲಿನ ಸಿಚುವೇಶನ್ ಏನು ಅನ್ನೋದ್ರ ಬಗ್ಗೆ ಪ್ರತ್ಯಕ್ಷ ವರದಿಯನ್ನು ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹಂಸ ಈಗ ಅಲ್ಲಿಂದಾನೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹಂಸ, ಈಗ ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ, ಜನಜೀವನ ಅಂತೂ ಅಸ್ತವ್ಯಸ್ತ ಆಗಿದೆ, ಜನ ಅಂತೂ ಮನೆಯಿಂದ ಹೊರ ಬರೋದಿಕ್ಕೂ ಆಗಲ್ಲ, ಒಳಗಡೆ ಇರೋದಿಕ್ಕೂ ಆಗೋದಿಲ್ಲ ಅನ್ನುವಂತಹ ಪರಿಸ್ಥಿತಿ. ಇನ್ನೂ ಕೂಡ ಅಲ್ಲಿನ ಸಿಚುವೇಶನ್ ಸುಧಾರಿಸಿಲ್ವಾ ಹೇಗೆ? ಅಧಿಕಾರಿಗಳೇನಾದ್ರೂ ಬಂದಿದ್ರ ಅಲ್ಲಿಗೆ?
ಆ ಖಂಡಿತವಾಗಿ ನವಿತಾ, ನಾವು ಮೂರು ದಿನಗಳಿಂದಲೂ ಕೂಡ ಬೆಳ್ಳಂದೂರ್ನಲ್ಲೇ ಇದ್ದೀವಿ. ಇಲ್ಲಿನ ಸಿಚುಯೇಷನ್ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ನಾವು ಪ್ರತಿಯೊಂದು ಲೇಔಟ್ನಲ್ಲೂ ಕೂಡ ತೋರಿಸ್ತಾ ಇದ್ದೀವಿ. ಸದ್ಯಕ್ಕೆ ನಾನು ಅಣ್ಣಯ್ಯಪ್ಪ ರೆಡ್ಡಿ ಗಾರ್ಡನ್ ಗಾರ್ಡನ್ ಅಲ್ಲಿ ಇದ್ದೀನಿ. ಇಲ್ಲಿ ಕಳೆದ ಮೂರು ದಿನಗಳಿಂದಲೂ ಕೂಡ ನೀರಿನ ಫ್ಲೋ ಏನಿದೆ ಇದೇ ರೀತಿಯಾಗಿರುವಂತದ್ದು, ಸ್ವಲ್ಪವೂ ಕೂಡ ಕಡಿಮೆಯಾಗಿಲ್ಲ. ಇವತ್ತೇನೋ ಅಗ್ನಿಶಾಮಕ ಸಿಬ್ಬಂದಿ ಬಂದ್ಬಿಟ್ಟು ನಾವು ನೀರ್ನ ಬೇರೆ ಕಡೆ ಪಂಪ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಅಲ್ಲಿಂದ ಪಂಪ್ ಮಾಡ್ತಿರುವಂತಹ ನೀರು ಕಂಪ್ಲೀಟ್ ಆಗಿ ಇಲ್ಲಿ ಇರುವಂತಹ ಮುಂದೆ ಇಲ್ಲಿ ಇಪ್ಪತ್ ಮನೆಗಳಿದೆ. ಇದೊಂದೇ ಗೇಟ್ ಅಂದ್ರೆ ಒಂದೇ ಕಾಂಪೌಂಡ್ ಅಲ್ಲಿ ಈ ಎಲ್ಲಾ ಮನೆಗಳಿಗೂ ಕೂಡ ಇನ್ನೂ ಹೆಚ್ಚಾಗಿ ನೀರ್ ತುಂಬಿಕೊಳ್ತಿದೆ. ಸೊ ಇವರು ಯಾವೊಂದು ಐಡಿಯಾಲಜಿ ಮೇಲೆ ಇವರು ಈ ನೀರ್ನ ಪಂಪ್ ಮಾಡುವಂತಹ ಕಾರ್ಯವನ್ನ ಕೈಗೆತ್ಕೊಂಡ್ರು ಅಂತ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ನಾನ್ ನಿಮಗ್ ತೋರಿಸ್ತಿದ್ದೀನಿ, ಇಲ್ಲಿ ಕಂಪ್ಲೀಟ್ ಪ್ರವಾಹದ ರೀತಿ ನೀರ್ ಹರಿತಿದೆ. ಅಂದಾಗೆ ಇಲ್ಲಿರುವಂತಹ ಮನೆಗಳೆಲ್ಲ ನವಿತಾ, ಯಾರೋ ಐಷಾರಾಮಿ ಮನೆಗಳೆಲ್ಲ ಜೊತೆ ಏನು ಅಟ್ಲೀಸ್ಟ್ ಒಂದು ಮಿಡಲ್ ಕ್ಲಾಸ್ ಅವ್ರ ಮನೇನೂ ಅಲ್ಲ, ದಿನಗೂಲಿ ಕೆಲಸ ಮಾಡುವಂತಹವರ ಮನೆಗಳಿಗೆ ಈ ನೀರು ಈಗ ನುಗ್ತಿರುವಂತದ್ದು. ಸೊ ಹೀಗಾಗಿ ಇಲ್ಲಿನ ಜನರು ಕಂಪ್ಲೀಟ್ ಆಗಿ ತುಂಬಾನೇ ಸಮಸ್ಯೆಯನ್ನ ಎದುರಿಸ್ತಿದ್ದಾರೆ. ಮೂರ್ ದಿನಗಳಿಂದಲೂ ಕೂಡ ನಾನು ನಿನ್ನೆ ಕೂಡ ಅನೇಕರನ್ನ ಇಲ್ಲಿ ಮಾತನಾಡಿಸ್ತಿದ್ದೆ. ಅಂತಹ ಸಂದರ್ಭದಲ್ಲೂ ಕೂಡ ಅವ್ರು ಹೇಳ್ತಿದ್ರು, ನಮ್ಗೆ ಊಟ ಸಿಗ್ತಿಲ್ಲ ತಿನ್ನೋದಕ್ಕೆ, ಸೊ ನಾವ್ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ, ನಮ್ಗೆ ಮಳೆ ನೀರಲ್ಲಿ ಇರೋದಕ್ಕೆ ಸಾಧ್ಯವಾಗದಂತಹ ರೀತಿಯಲ್ಲಿ ನಾವು ಬೇರೆ ಕಡೆ ಹೋಗಿ ಇಲ್ಲಿ ನಾವು ಜೀವನವನ್ನ ಸಾಗಿಸ್ತಿದೀವಿ ಅಂತ ಹೇಳ್ತಿದ್ದಾರೆ.
ಒಂದ್ ಪ್ರಮಾಣದಲ್ಲಿ ನೀರ್ ನಿಂತ್ರೆ ಅದನ್ನ ತೆಗಿಬಹುದು, ಆದ್ರೆ ಇಷ್ಟರ ಮಟ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ನೀರಿರೋದನ್ನ ನಾವು ನೋಡ್ತಾ ಇದ್ದೀವಿ.
ಹೀಗಾಗಿ
ಹೇಗೆ, ಯಾವ ರೀತಿಯ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ಇವರು? ಹಾಗೇನೆ ಜನಜೀವನ ಯಾವ ರೀತಿಯಾಗಿದೆ? ಜನರು ಇದಾರ ಅಲ್ಲಿ? ಏನಾದ್ರೂ ಸ್ಥಳಾಂತರ ಮಾಡ್ಲಾಗಿದೆಯಾ ಹೇಗೆ ಹಂಸ?
ಖಂಡಿತವಾಗಿ ನಾನು ನಿಮ್ಗಾಗ್ಲೇ ಹೇಳ್ತಿದ್ದೆ, ಇಲ್ಲಿಂದ ನೀರ್ನ ಪಂಪ್ ಮಾಡುವಂತಹ ಕಾರ್ಯ ಮಾಡ್ತಿದ್ದಾರೆ ಅಂತ. ಆದ್ರೆ ಇವರು ಯಾವೊಂದು ಈ ನೀರ್ ಎಲ್ಲಿಗೆ ಹೋಗುತ್ತೆ ಅನ್ನುವಂತಹ ಐಡಿಯಾ ಕೂಡ ಇಲ್ಲ. ಇವ್ರು ಕೇಳಿದ್ರೆ ಹೇಳ್ತಾರೆ ಇದು ಡೈರೆಕ್ಟ್ ಇಕೋ ಸ್ಪೇಸ್ ಸ್ಪೇಸ್ ಬಳಿ ಹೋಗುತ್ತೆ ಅಂತ. ಆದ್ರೆ ಅಲ್ಲೂ ಕೂಡ ನೀರಿನ ಪ್ರಮಾಣ ಜಾಸ್ತಿ ಇದೆ, ಅಲ್ಲೂ ಕೂಡ ನೀರಿನಿಂದ ಸಮಸ್ಯೆ ಆಗ್ತಿದೆ. ಸೊ ಇವರು ಇಲ್ಲಿ ನೀರ್ನ ಅಲ್ಲಿ ಕಳಿಸಿ ಏನ್ ಮಾಡಕ್ ಹೊರಟಿದ್ದಾರೆ ಅನ್ನುವಂಥದ್ದು ನಿಜವಾಗ್ಲೂ ಗೊತ್ತಿಲ್ಲ. ಸೊ ಸದ್ಯಕ್ಕೆ ನೋಡೋದಾದ್ರೆ ಇನ್ನು ಮೂರ್ನಾಲ್ಕು ದಿನಗಳ ಕಾಲ ಮಳೆ ಬರುತ್ತೆ ಅಂತ ಈಗಾಗ್ಲೇ ಹವಾಮಾನ ಇಲಾಖೆ ಹೇಳಿರುವಂತದ್ದು. ಹೀಗಾಗಿ ಇಲ್ಲಿನ ಜನರ ಪರಿಸ್ಥಿತಿ ಯಾವ ರೀತಿ ಆಗುತ್ತೆ ಇವತ್ತೇನಾದ್ರೂ ಜೋರ್ ಮಳೆ ಬಂದ್ರೆ ಅಂತ ಗೊತ್ತಿಲ್ಲ. ಹಾಗೆ ಇಲ್ಲಿ ನನ್ನ ಜೊತೆ ಅನೇಕ ಮಹಿಳೆಯರಿದ್ದಾರೆ, ಅವ್ರನ್ನ ಕೂಡ ನಾನು ಮಾತನಾಡಿಸ್ತೀನಿ, ಅವ್ರೇನ್ ಹೇಳ್ತಾರೆ ಅಂತ. ಮೇಡಮ್ ಹೇಳಿ, ಇವತ್ತು ಯಾರಾದ್ರೂ ಆಫೀಸರ್ಸ್ಗಳು ನಿಮ್ಮನ್ನ ಮಾತಾಡ್ಸೋದಕ್ ಬಂದಿದ್ರಾ? ಅಟ್ಲೀಸ್ಟ್ ಹೇಗಿದ್ದೀರಾ, ಏನ್ ಪ್ರಾಬ್ಲಮ್ ಆಗಿದೆ ಅಂತ?
ಯಾರು ಬಂದಿಲ್ಲ ನೋಡ್ರಿ, ಯಾರು ಬಂದಿಲ್ಲ. ಹಿಂಗೆ ನಿಂತೇವು, ಬಟ್ಟಿಲ್ಲ ಏನಿಲ್ಲ, ಮಕ್ಕಳು ತಗೊಂಡು ಬೀದ್ಯಾಗ ಕುಂತೇವ್ರಿ.
ಓಕೆ
ಹ್ಞೂ, ಎಲ್ಲ ನೀರು ತುಂಬಿಟ್ಟೈತಿ.
ಓಕೆ ಊಟ
ಊಟ ಊಟ ಇಲ್ಲ ಏನಿಲ್ಲ, ಎಲ್ಲಿ ಮಾಡ್ಕೊಂಡ್ ತಿನ್ಬೇಕು? ನೀರನ್ನ ತುಂಬಿಟ್ಟಾವು ಮನೆಯಲ್ಲಿ.
ಹ್ಮ್
ಹಿಂಗ ಕುಂತೇವ್ ನೋಡ್ರಿ, ಬಟ್ಟಿಲ್ಲ ಏನಿಲ್ಲ, ಸಾಮಾನಿಲ್ಲ, ಎಲ್ಲ ಒಳಗಡೆನ ಆಗಿಬಿಟ್ಟಾವ.
ಓಕೆ ಓಕೆ
ಹ್ಞೂ, ಎಲ್ಲ ಒಳಗಡೆ ಆಗ್ಯಾವು. ಇಷ್ಟನು ಕುಂತೇವು. ಹೋಟೆಲ್ದಂದು ಸ್ವಲ್ಪ ಹತ್ತು ರೂಪಾಯಿ ತರಬೇಕು, ತಿನ್ಬೇಕು, ಇಷ್ಟೇ ಆಗೈತಿ ನೋಡ್ರಿ.
ಹ್ಮ್ ಹ್ಮ್ ಅಟ್ಲೀಸ್ಟ್ ಹೋಟೆಲ್ಗೆ ಹೋಗಕ್ಕಾದ್ರೂ ಆಗ್ತಿದ್ಯಾ?
ಮೊಮ್ಮ
ನೀವೇನ್ ಕೆಲಸ ಮಾಡ್ತಿರೋದಮ್ಮ?
ನಾವು ಮನೆ ಕೆಲಸ ಮಾಡ್ತೇವ್ರಿ, ಮನೆ ಕೆಲಸ ಮಾಡ್ತೇವು.
ಹ್ಮ್ ಹ್ಮ್ ಹ್ಮ್
ಅದ ಬಂದು ಬಾಡಿಗೆ ಕೊಡ್ತಿದ್ದೆವು, ಊಟ ತಿಂತಿದ್ದೆವು, ಅದನ್ನು ಹೋತು ಮಳ್ಯಾಗ.
ಹ್ಮ್ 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 ಹ್ಮ್
ಮತ್ತೆ ಏನು ಮಾಡೋದು? ಈ ಸಹಾಯ ಮಾಡ್ರಿ.
ಹ್ಮ್
ಏನು ಹಿಂಗ ನಿಂತೇವ್ ನೋಡ್ರಿ, ಬಟ್ಟೆ ಇಲ್ಲ ಏನಿಲ್ಲ, ಎಲ್ಲ ಸಾಮಾನು ಒಳಗಡೆ ಆಗ್ಬಿಟ್ಟಾವ.
ಹ್ಮ್ ಹ್ಮ್ ಸಾಮಾನ್ ಕೂಡ ತರದಕ್ತಾ ಹೋಗಿಲ್ಲ ಒಳಗಡೆ?
ಇಲ್ಲ, ಹೋಗಿಲ್ಲ. ಇಷ್ಟು ನೀರದಾವ, ಎಲ್ಲಿ ಹೋಗ್ತೀರಿ?
ಓ
ತುಂಬಿ ಬಿಟ್ಟೈತಿ ಎಲ್ಲಾನು.
ಹ್ಮ್ ಹ್ಮ್
ನೋಡ್ಬ ಹೋಗ್ರಿ ಅಲ್ಲಿ.
ಎಷ್ಟು ಜನ ಮಕ್ ಮನೇಲಿರೋದಮ್ಮ?
ಆ ಮೂರು ಮೂರು ಜನ ಮೊಮ್ಮಕ್ಕಳ್ರೆ, ನಾವಿಬ್ರು, ನಾನು ಒಬ್ಬಾಕಿ, ಮಗ ಸೊಸಿ ಅದೇವ್ ನೋಡ್ರಿ.
ಹ್ಮ್ ಆಯ್ತು, ಓಕೆ.
ಹಾ,
ಈಗ ನಿಮ್ಮನ್ನ ಎಲ್ಲಾರು ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಅಂತ ಆದ್ರೂ ಹೇಳಿದಾರಾ?
ಏನ್ ಅಂದಿಲ್ರಿ, ಯಾರು ಏನು ಅಂದಿಲ್ಲ,
ನಿಮ್ಮನ್ನ ಹೇಳೋರು ಕೇಳೋರು ಯಾರು ಇಲ್ಲ.
ಯಾರು ಇಲ್ರಿ. ಹೇಳೋರು ಕೇಳೋರು ಹಿಂಗೆ ಕುಂದ್ರದು ನೋಡ್ರಿ.
ಓಕೆ, ನೋಡಿದ್ರಲ್ಲ, ಇದಿಷ್ಟು ಇವ್ರು ಹೇಳುವಂತಹ ಮಾತುಗಳು.
ಹಾ.
ಮೂರ್ ದಿನ ಆಗಿದೆ ನವಿತಾ, ಆದ್ರೂ ಕೂಡ ಯಾರೊಬ್ರು ಬಂದಿಲ್ಲ. ಇಲ್ಲಿ ಇವತ್ತು ಅಗ್ನಿಶಾಮಕ ಸಿಬ್ಬಂದಿ ಬಂದಿದ್ದಾರೆ ಅಷ್ಟೇ. ಬಿ ಬಿ ಎಂ ಪಿ ಆಫೀಸರ್ಸ್ಗಳಿಗಂತೂ ಇಲ್ಲಿ ಈ ರೀತಿ ಪರಿಸ್ಥಿತಿ ಆಗಿದೆ ಅಂತ ನೋಡಿದಾರೋ ಇಲ್ವೋ ನಿಜವಾಗ್ಲೂ ಗೊತ್ತಿಲ್ಲ. ಕಮಿಷನರು ಮೊನ್ನೆ ಬಂದಿದ್ರು, ಅಲ್ಲೆಲ್ಲ ಹೋದ್ರು, ಇಲ್ಲೆಲ್ಲ ಬಂದ್ರೆ ಯಾಕೆ ಜನ ಕೇಳ್ತಾರೆ, ನಮ್ಗೆ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಕೊಡಿ ಅಂತ ಹೇಳ್ತಾರೆ, ಅವ್ರ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ ಅನ್ನುವಂತಹ ಕಾರಣಕ್ಕೋಸ್ಕರ ಯಾರು ಕೂಡ ಈ ಒಂದು ಲೇಔಟ್ ಕಡೆ ಬರ್ತಾನೆ ಇಲ್ಲ. ಸೊ ಇವರು ಊಟ ನೀರು ಇಲ್ಲದೆ ಎಲ್ಲಿಂದನೋ ಹೋದಂತಹ ಸಂದರ್ಭದಲ್ಲಿ ಹೋಟೆಲ್ ಇಂದ ಊಟ ತಂದು ತಿಂದ್ಬಿಟ್ಟು ಜೀವನ ನಡೆಸಬೇಕಾಗಿದೆ. ಮೂರ್ನಾಲ್ಕು ದಿನ ಆಯ್ತು ಇವರೆಲ್ಲ ಬಟ್ಟೆಗಳು ಚೇಂಜ್ ಮಾಡಿ. ಇಷ್ಟೊಂದು ಪ್ರಾಬ್ಲಮ್ ಅಲ್ಲಿ ಇದ್ರು ಕೂಡ ನಮ್ಮ B B M P officers ಗಳು ಏನ್ ಮಾಡ್ತಿದ್ದಾರೆ ಅನ್ನುವಂಥದ್ದು ನಿಜವಾಗ್ಲೂ ಗೊತ್ತಿಲ್ಲ. ಸೊ ಇನ್ನಾದ್ರೂ ನಿದ್ದೆ ಮಾಡೋದ್ ಬಿಟ್ಟು ಅವರು ಎದ್ದು ಬಂದು ಇಲ್ಲಿ ಫೀಲ್ಡ್ ಇಳಿದು ಕೆಲಸ ಮಾಡ್ಬೇಕಾಗಿದೆ ನವಿತಾ.
ಎಸ್, ನಿಜ, ನೀವು ಹೇಳಿದಾಗೆ ಒಂದು ರೀತಿಯಲ್ಲಿ ಇನ್ನೂ ಕೂಡ ಗಾಢ ನಿದ್ರೆಯಲ್ಲೇ ಇದ್ದ ಹಾಗೆ ಕಾಣಿಸ್ತಾ ಇದೆ. ವ್ಯವಸ್ಥಿತವಾದಂತಹ ಒಂದು ಪ್ಲಾನ್ ಇಲ್ಲ, ಯಾವುದೇ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ಕೊಳ್ಳೋದಿಂತಹ ಪ್ರಯತ್ನಗಳಾಗುತ್ತಾ? ಖಂಡಿತ ಅದಕ್ಕೆ ಅವರೇ ಆನ್ಸರ್ ಅನ್ನ ಮಾಡ್ಬೇಕಾಗತ್ತೆ. ಹಾಗೆ ಸಂಪರ್ಕದಲ್ಲಿ ಇನ್ನು ಸರ್ಜಾಪುರದಲ್ಲಿ ಯಾವ ರೀತಿಯ ಸಿಚುವೇಶನ್ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ ನೇರ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್, ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನಿಮ್ಮಿಂದ ಪಡ್ಕೊಳ್ತೀನಿ, ಆದ್ರೆ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಬ್ರೇಕ್. Welcome back. ಬೆಂಗಳೂರಿನ ಸರ್ಜಾಪುರದಲ್ಲಿ ಮಳೆಯ ನೀರು ತಗ್ಗಿದೆ, ರಸ್ತೆಯಲ್ಲಿ ಕೆರೆಯಂತೆ ಹರಿತಾ ಇದೆ ನೀರು. ಆದ್ರೆ ಆ ಒಂದು ಹರಿತಾ ಇದ್ದ ನೀರು ಈಗ ಖಾಲಿಯಾಗಿದೆ. ಅಕ್ಕಪಕ್ಕ ಹಳ್ಳ ತಗ್ಗು ಪ್ರದೇಶದಲ್ಲಿದ್ದ ನೀರು ಸಹ ಖಾಲಿಯಾಗಿದೆ ಅನ್ನುವ ಅಪ್ಡೇಟ್ ಸಿಗ್ತಾ ಇದೆ. Rainbow layout, Greenwood Regency apartment ಗಳಲ್ಲೆಲ್ಲ ಕೂಡ ಕೆಲ ಲೇಔಟ್ಗಳ ಬೇಸ್ಮೆಂಟ್ ನಲ್ಲಿ ನೀರಿನ ಪ್ರಮಾಣ ತಗ್ಗಿದೆ. ಮೋಟಾರ್ ಇಟ್ಟು ನೀರನ್ನ ಪಂಪ್ ಮಾಡಿದ್ದಾರೆ ಅಗ್ನಿಶಾಮಕದ ಸಿಬ್ಬಂದಿ. ಸೊ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆಯಾಗಿದೆ ಅನ್ನುವಂತ ಸ್ವಲ್ಪ ಸಮಾಧಾನಕರ ವಿಚಾರ ಈಗ ಗೊತ್ತಾಗ್ತಾ ಇದೆ. ಸರ್ಜಾಪುರದಲ್ಲಿ ಮಳೆಯ ನೀರು ತಗ್ಗಿದೆ ಅನ್ನುವಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇದ್ದು, ಅಕ್ಕಪಕ್ಕ ಹಳ್ಳ ತಗ್ಗು ಪ್ರದೇಶದ ನೀರು ಸಹ ಖಾಲಿಯಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಈಗಾಗಲೇ ಮಳೆಯ ಅವಾಂತರ ಯಾವ್ಯಾವ ರೀತಿಯಾಗಿ ಸಮಸ್ಯೆಗಳನ್ನು ತಂದೊಡ್ಡಿದೆ ಅನ್ನೋದು ಒಂದ್ ಕಡೆ ಆದ್ರೆ, ಈಗ ಅಲ್ಲಿನ ಸಿಚುವೇಶನ್ ಹೇಗಿದೆ ಸರ್ಜಾಪುರದಲ್ಲಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ನೇರ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್, ಈಗ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ, ಆದ್ರೆ ಈಗ ಸರ್ಜಾಪುರದಲ್ಲಿ ಹೇಗಿದೆ? ಸ್ವಲ್ಪ ಮಳೆಯ ಪ್ರಮಾಣದಲ್ಲಿ, ನೀರಿನ ಪ್ರಮಾಣದಲ್ಲಿ ಕಡಿಮೆ ಆಗಿದೆಯಾ ಹೇಗೆ?
ನವಿತಾ ಜೈನ್, ಕಳೆದ ಎರಡು ಮೂರು ದಿನಗಳಲ್ಲಿ ಸುರಿದಂತಹ ಭಾರಿ ಮಳೆಗೆ ಪ್ರಮುಖವಾಗಿ ಸರ್ಜಾಪುರದ ರಸ್ತೆಯಲ್ಲಿ ಸಾಕಷ್ಟು ಅವಾಂತರ ಆಗಿತ್ತು. ಅಕ್ಕಪಕ್ಕದ ಲೇಔಟ್ ಆಗಿರ್ಬೋದು, ಅಪಾರ್ಟ್ಮೆಂಟ್ ನ ಬೇಸ್ಮೆಂಟ್ಗಳಿಗೆ ನೀರು ನುಗ್ಗಿ ದೊಡ್ಡ ಸಮಸ್ಯೆ ಆಗಿತ್ತು. ಆದ್ರೆ ನಿನ್ನೆ ರಾತ್ರಿ ಈ ಭಾಗದಲ್ಲಿ ಸಾಧಾರಣ ಮಳೆ ಬಂದಿದೆ. ಆದ್ರೆ ಇಲ್ಲಿ ರಸ್ತೆ ಏನು ಕೆರೆ ಅಂತ ಆಗಿತ್ತು, ಜೊತೆಗೆ ಲೇಔಟ್ಗಳೆಲ್ಲ ಕೂಡ ಏನು ತುಂಬಿತ್ತು. ಈಗ ಸ್ವಲ್ಪ ಮಟ್ಟಿಗೆ ಆ ಲೇಔಟ್ಗಳ ಒಳಗಡೆ ನೀರೆಲ್ಲ ಕೂಡ ತಗ್ಗಿರುವಂತದ್ದು. ಈಗ ಸದ್ಯ ಇಲ್ಲಿ ಅಗ್ನಿಶಾಮಕ ಸಿಬ್ಬಂದಿ ಆಗಿರ್ಬೋದು ಮತ್ತೆ S D R F team ಆಗಿರ್ಬೋದು, ಇಬ್ರು ಕೂಡ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಮೋಟಾರ್ಗಳನ್ನ ಇಟ್ಟು ಅವರು ನೀರನ್ನ ಹೊರಹಾಕುವಂತ ಕೆಲಸವನ್ನ ಮಾಡ್ಲಾಗ್ತಾ ಇರುವಂತದ್ದು. ಜೊತೆಗೆ ತೆಪ್ಪದ ಮೂಲಕ ಬೇಕಾದಂತ ವಸ್ತುಗಳೇನಿದಾವೆ ಮನೆಯಲ್ಲೆಲ್ಲ ಕೂಡ ಆ ವಸ್ತುಗಳೆಲ್ಲ ಕೂಡ ನೀರ್ ಪಾಲಾಗಿರುವಂತದ್ದು. ಈ ವಸ್ತುಗಳೆಲ್ಲ ಒಂದೊಂದೇ ತೆಪ್ಪದ ಮೂಲಕ ತಂದು ಹೊರಹಾಕುವಂತ ತರುವ ನಿಟ್ಟಿನಲ್ಲಿ ಎಲ್ಲ ಕೂಡ ಕೆಲಸವನ್ನ ಇಲ್ಲಿ ಮಾಡ್ಲಾಗ್ತಾ ಇರುವಂತದ್ದು. ಆದ್ರೆ ಇನ್ನೊಂದು ವಿಚಾರ ಅಂದ್ರೆ, ನಾವು ಏನು ಈ ಒಂದು ರಸ್ತೆಯಲ್ಲಿ ನಿಂತಿದ್ದೇವೆ, ಈ ರಸ್ತೆ ಸಂಪೂರ್ಣವಾಗಿ ನಿನ್ನೆ ನೀರು ಅಂದ್ರೆ ಎಲ್ಲ ಕೂಡ ಕೆರೆಯಂತೆ ಆಗಿತ್ತು. ಇದೆಲ್ಲ ಸಂಪೂರ್ಣವಾಗಿ ನೀರ್ ತರ ಎಲ್ಲ ಕೂಡ ತುಂಬಿಕೊಂಡಿತ್ತು. ಆದ್ರೆ ಈಗ ರಸ್ತೆ ಎಲ್ಲ ಕೂಡ ಖಾಲಿ ಆಗಿರುವಂತದ್ದು. ಅಕ್ಕಪಕ್ಕದ ಹಳ್ಳ ಮತ್ತೆ ತಗ್ಗು ಪ್ರದೇಶನೇ ಇತ್ತು, ಅವೆಲ್ಲ ಕೂಡ ನೀರ್ ಖಾಲಿ ಆಗಿದೆ. ವಾಹನ ಸವಾರರು ಎಂದಿನಂತೆ ಸಂಚಾರ ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತು ಯಾವುದೇ ರೀತಿ ಇಲ್ಲಿ ಟ್ರಾಫಿಕ್ ಜಾಮ್ ಇಲ್ಲ, ವೆಹಿಕಲ್ಸ್ ಎಂದಿನಂತೆ ಮೂವ್ಮೆಂಟ್ ಆಗ್ತಾ ಇದೆ. ಆದ್ರೆ ಇದನ್ನ ಕೂಡ ಬಿಬಿಎಂಪಿ ಅಧಿಕಾರಿಗಳಾಗಿರ್ಬೋದು, ಕಂದಾಯ ಅಧಿಕಾರಿಗಳಾಗಿರ್ಬೋದು, ಅವರು ಈಗ ಮೊದಲೇ ಒಂದು ವೈಜ್ಞಾನಿಕವಾದಂತಹ ಪ್ಲಾನ್ ಅನ್ನ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಉಪಾಯವನ್ನ ಮಾಡಿ ಇದು ಮತ್ತೆ ರೀತಿ ಈ ರೀತಿ ಆಗದಂತೆ ಯಾವ ರೀತಿ ಪ್ಲಾನ್ ಮಾಡಿಕೊಂಡು ಮತ್ತೆ ವ್ಯವಸ್ಥಿತವಾದ ಕಾಲುವೆಗಳನ್ನ ಯಾವ ತರ ಮಾಡಬೇಕು ಅಂತ ಹೇಳಿ ಎಚ್ಚೆತ್ಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ನೋಡಬಹುದು, ಇಲ್ಲೆಲ್ಲ ಕೂಡ ಪೈಪ್ಗಳನ್ನ ಹಾಕಿದ್ದಾರೆ. ಪೈಪ್ಗಳನ್ನ ಹಾಕಿ ಚರಂಡಿ ಒಳಗಡೆ, ಕಾಲುವೆ ಒಳಗಡೆ ನೀರನ್ನ ಬಿಡುವಂತ ಕೆಲಸವನ್ನ ಅವ್ರು ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಇದರ ನಿಟ್ಟಿನಲ್ಲಿ ಇಲ್ಲಿ ನಿವಾಸಿಗಳಿದ್ದಾರೆ, ಅವರನ್ನೇ ಮಾತಾಡಿಸ್ತೀನಿ. ಸದ್ಯ ಈ ಒಂದು ಅವ್ಯವಸ್ಥೆ ಬಗ್ಗೆ ಅವ್ರದ್ದೆಲ್ಲ ಯಾವ್ದು ರೀತಿ ವಸ್ತುಗಳು ನೀರ್ ಪಾಲಾಗಿದೆ ಅಂತೇಳಿ. ಸರ್, ಕಳೆದ ಮಳೆ ಬಂದಂತ ಸಂದರ್ಭದಲ್ಲಿ ನೀವಿಂದ ಬೇರೆ ಮನೆಗೆ ಶಿಫ್ಟ್ ಆಗಿದ್ರಿ, ಇವತ್ತು ಬಂದಿದ್ರಿ ಮಳೆ ಕಡಿಮೆ ಆಗಿದೆ ಅಂತ. ನಿಮ್ಗೆ ಯಾವ ರೀತಿ ಸಮಸ್ಯೆ ಆಗಿದೆ ಸರ್, ನೀರು ತುಂಬಿಕೊಂಡು ಮನೇಲೆಲ್ಲ?
ಎಲ್ಲರ ಮನೆಯಲ್ಲಿ ನೀರು ಹೋಗಿದೆ. ಭಾನುವಾರ ಸಾಯಂಕಾಲ ಭಾನುವಾರ ಸಾಯಂಕಾಲ ಒಂಬತ್ತು ಗಂಟೆನೇ ಮಳೆ ಬರ್ತಾ ಇದೆ. ಎಲ್ಲ ಆಮೇಲೆ ಹತ್ತು ಗಂಟೆನೇ ಎಲ್ಲರ ಮನೆ ನೀರು ಒಳಗಡೆ ಹೋಗಿದೆ. ಒಂದು ಒಂದೊಂದು ಮನೆಯಲ್ಲಿ ಒಂದು ಫೀಟು, ಒಂದೊಂದು ಮನೆಯಲ್ಲಿ ಎರಡು ಫೀಟು. ಸಾಮಾನುಗಳೆಲ್ಲ ಕೆಟ್ಟೋಗಿದೆ, ಕಾರುಗಳೆಲ್ಲ ಹೋಗಿದೆ. ಆಮೇಲೆ ನೆಕ್ಸ್ಟ್ ಡೇ ಸೊ ಆವತ್ತು ಸಾಮ ಸೋಮವಾರ ಸಾಯಂಕಾಲ ಫೈರ್ ಇಂಜಿನ್, ಫೈರ್ ಬ್ರಿಗೇಡ್ ಎಲ್ಲ ಬಂದು, ಫೈರ್ ಇಂಜಿನ್ ಬಂದಿಲ್ಲ, ಆಮೇಲೆ ಮೇಲೆ ಕಾಲ್ ಮಾಡಿ ಬಂದಿಲ್ಲ. ಫೈರ್ ಬ್ರಿಗೇಡ್ ಬಂದು ಬೋಟಲ್ಲಿ ಇಲ್ಲಿ ಹಾಕಿದ್ದಾರೆ. ಎಲ್ಲ ಇಲ್ಲಿ ಬಿಟ್ಟು ಹೋಗಿದ್ದೀನಿ. ಎಲ್ಲ ಮನೆ ಬಿಟ್ಟು, ಸಾಮಾನುಗಳು ಬಿಟ್ಟು, ಕಾರ್ ಬಿಟ್ಟು ಹೋಗಿರೋದು. ಎಲ್ಲ ಡ್ಯಾಮೇಜ್ ಆಗಿದ್ದು. ಆಮೇಲೆ ಯಾವಾಗಲೇ ಕಾಲ್ ಮಾಡಿ ಕಾಲ್ ಮಾಡಿ ಬಂದೇ ಇಲ್ಲ. ಎಲ್ಲ ರೈನ್ಬೋ ಡ್ರೈವು ಅದು ಇದು ದೊಡ್ಡ ಲೇಔಟು. ಇವತ್ತೆಲ್ಲ ರಿಕ್ವೆಸ್ಟ್ ಮಾಡಿ ಎಲ್ಲ ಬಂದಿದ್ದಾರೆ. S D R F team ಬಂದಿದ್ದಾರೆ, ಪೊಲೀಸ್ ಅವರು ಬಂದಿದ್ದಾರೆ, ಫೈರ್ ಫೈರ್ ಬ್ರಿಗೇಡ್ ಬಂದಿದ್ದಾರೆ, ಬಿ ಬಿ ಎಂ ಪಿ ಅವರು ಬಂದಿದ್ದಾರೆ. ಬಸವರಾಜ್ ಅಂದರೆ Basavaraj, B B M P officer Chetan, ಆಮೇಲೆ ಎಲ್ಲರೂ ಬಂದು ಹೆಲ್ಪ್ ಮಾಡಿದ್ದಾರೆ.
okay sir, ನಿಮ್ದು ಯಾವ ರೀತಿ ಏನೇನು ವಸ್ತುಗಳು ಮನೇಲೆಲ್ಲ ಯಾವ ತರ ವಸ್ತುಗಳು ಹೋಗಿದೆ, ಕಾರ್ ಪ್ರಾಬ್ಲಮ್ ಆಗಿದೆ ಅಂತ?
ನಮ್ಮ laptop, T V, fridge, books, important documents ಎಲ್ಲ ಒಟ್ಟಾಗಿದೆ. ಒಂದೊಂದು ಸೇವ್ ಮಾಡಿದ್ದೀನಿ, ಒಂದೊಂದು ಹೋಗಿದೆ.
ಓಕೆ, ಬಟ್ ಸ್ವಲ್ಪ ಇನ್ನೂ ಕೂಡ ಲೇಔಟ್ ಒಳಗೆ ನೀರು ತುಂಬಿಕೊಂಡಿದೆ, ಇನ್ನು ಹೋಗೋ ಒಳಗಡೆ ಹೋಗಕ್ ಆಗೋದಿಲ್ಲ, ಇನ್ನು ಒಂದಿನ ಬೇಕಾಗುತ್ತೆ.
ಆಗಲ್ಲ, ಇವಾಗೆಲ್ಲ ಪಂಪ್ ಮಾಡಿ ಆಮೇಲೆ ಕ್ಲಿಯರ್ ಮಾಡಿ, ಸ್ವೇಜ್ ಪಿಟ್ಟೆಲ್ಲ ಕ್ಲಿಯರ್ ಮಾಡಿ, ಪವರ್ ಪವರ್ ಬರಬೇಕು, ಬೆಸ್ಕಾಂ ಪವರ್ ಕೊಡಬೇಕು, ಆಮೇಲೆ ವಾಪಸ್ ಬರೋಕ್ಕಾಗುತ್ತೆ. ಆಮೇಲೆ ಮನೆಗಳ ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡಬೇಕು ಇಲ್ವಾ, ಅದೆಲ್ಲ ಮಾಡಿ.
ಎಸ್, ನವಿತಾ ಜೈನ್ ಅವರು ಕೂಡ ನಿವಾಸಿಗಳು ಹೇಳ್ತಾ ಇರುವಂತದ್ದು, ಕಳೆದ ಎರಡು ದಿನಗಳ ಹಿಂದೆ ನಾವು ಇಲ್ಲಿಂದ ಶಿಫ್ಟ್ ಆದ್ವಿ, ಮನೇಲೆಲ್ಲಾ ಒಂದು ವಸ್ತುಗಳು ಕೂಡ ನೀರ್ ಪಾಲಾಗಿದೆ. ಆದ್ರೆ ನಾವು ಈಗ ಮತ್ತೆ ಆ ಮನೇಲಿ ಹೋಗ್ಬೇಕಂದ್ರೆ ಇನ್ನೂ ಕೂಡ ಲೇಔಟ್ ಒಳಗಡೆ ಸುಮಾರು ಎಲ್ಲ ಕೂಡ ನೀರ್ ನಿಂತ್ಕೊಂಡಿದೆ, ಒಳಗಡೆ ಹೋಗೋಕ್ಕಾಗೋದಿಲ್ಲ. ಆ ನೀರೆಲ್ಲ ಪಂಪ್ ಮಾಡಿ ಆ ನೀರೆಲ್ಲ ಖಾಲಿ ಆದ ನಂತರ ನಾವು ಒಳಗಡೆ ಹೋಗ್ಬೇಕಾಗುತ್ತೆ. ಮತ್ತೆ ಮನೆ ಸ್ವಚ್ಛ ಮಾಡಿ ವಸ್ತುಗಳನ್ನ ಹಾಕೋಕೆ ಇನ್ನೂ ಕೂಡ ಒಂದು ವಾರದ ಒಂದು ಅವಕಾಶ ಬೇಕಾಗುತ್ತೆ ಅವ್ರ ಮನೆಯಲ್ಲಿ ಎಂದಿನಂತೆ ಒಂದು ಜೀವನ ಒಂದು ವ್ಯವಸ್ಥಿತವಾಗಿ ಮಾಡ್ಕೊಳ್ಳೋದಕ್ಕೆ. ಆದ್ರೆ ಸದ್ಯದ ಮಟ್ಟಿಗೆ ಸಮಾಧಾನಕರ ಸಂಗತಿ ಅಂದ್ರೆ ನಿನ್ನೆ ರಾತ್ರಿ ಸಾಧಾರಣ ಮಳೆ ಆಗಿರೋದ್ರಿಂದ ಸ್ವಲ್ಪ ನೀರಿನ ಪ್ರಮಾಣ ಎಲ್ಲ ಕಡಿಮೆ ಆಗಿದೆ.
Okay
ಇವತ್ತು ಒಂದ್ ವೇಳೆ ಸಾಧಾರಣ ಮಳೆ ಆದ್ರೆ ಈಗ ಏನೇನು ನೀರು ತಗ್ಗು ಆಗಿದೆ ಅದು ಇನ್ನಷ್ಟು ಕೂಡ ಪ್ರಮಾಣದಲ್ಲಿ ಇಳಿಕೆ ಆಗುವಂತ ಸಾಧ್ಯತೆಗಳು, ಮತ್ತೆ ಅಧಿಕಾರಿಗಳು ಕೆಲಸ ಮಾಡೋಕೆ ಕೂಡ ಉತ್ಸಾಹ ಆಗುತ್ತೆ. ಆದ್ರೆ ಇವತ್ತು ಬಿಬಿಎಂಪಿ ಅಧಿಕಾರಿಗಳು ಮತ್ತೆ ಬೇರೆ ಫೈರ್ ಫೈರ್ ಡಿಪಾರ್ಟ್ಮೆಂಟ್ ಅವರು ಕಳೆದ ಎರಡು ದಿನಗಳಿಂದ ಇದ್ದಾರೆ. ಇವ ಆದ್ರೆ ಬಿಬಿಎಂಪಿ ಅಧಿಕಾರಿಗಳಾಗಿರ್ಬೋದು, ಸ್ಥಳೀಯ ಅಧಿಕಾರಿಗಳಾಗಿರ್ಬೋದು, ಅವರು ಇವತ್ತು ಬಂದು ಎಚ್ಚೆತ್ಕೊಂಡು ಇವತ್ತು ಕಾರ್ಯಾಚರಣೆಗೆ ಇಳಿದಿರುವಂತದ್ದು ವಿಪರ್ಯಾಸ.
fine,
Navita Jain.
okay, thank you Gangadhar ಡೀಟೇಲ್ಸ್ಗೆ. ಗದಗ ಜಿಲ್ಲೆಯ ರೋಣ ತಾಲೂಕಿನಲ್ಲಿ ಬೆಣ್ಣೆ ಹಳ್ಳ ಉಕ್ಕಿ ಹರಿತಾ ಇದೆ. ಇದರಿಂದಾಗಿ ಮೆಣಸಗಿ ಆಸೂಟಿ ಗ್ರಾಮಕ್ಕೆ ನೀರು ನುಗ್ಗಿದೆ. ರಸ್ತೆ ಮೇಲೆಲ್ಲ ನೀರು ಉಕ್ಕಿ ಹರಿತಾ ಇದ್ದು ಹೊಲಗಳು ಕೂಡ ಜಲಾವೃತವಾಗಿದೆ. ಅಸೂಟಿ ಗ್ರಾಮ ಸಂಪೂರ್ಣ ಜಲಾವೃತವಾಗಿದ್ದು ಮೊಣಕಾಲುದ್ದ ನೀರು ಮನೆಯೊಳಗೆ ನಿಂತಿದೆ. ಜನ ಮನೆಗಳನ್ನ ಬಿಟ್ಟು ಬರ್ತಿದ್ದಾರೆ. ಇನ್ನೊಂದ್ ಕಡೆ ಕಬ್ಬು, ಗೋವಿನ ಜೋಳ, ಹತ್ತಿ, ಈರುಳ್ಳಿ ಬೆಳೆ ಹಾನಿಗೀಡಾಗಿದೆ. ಇನ್ನು ಬಾಗಲಕೋಟೆಯಲ್ಲಿ ಮಲಪ್ರಭೆ ಉಕ್ಕಿ ಹರಿತಾ ಇದೆ. ಹಿರೇಮಾಗಿ ಗ್ರಾಮದ ಕೆಲ ಮನೆ ಸೇರಿದಂತೆ ಹೊಲಗದ್ದೆಗಳಿಗೆ ನೀರು ನುಗ್ಗಿದೆ. ಗ್ರಾಮದ ಹುಲಿಗೆಮ್ಮ ದೇವಿ ದೇವಸ್ಥಾನ ಕೂಡ ಜಲಾವೃತವಾಗಿದೆ. ಗ್ರಾಮದಲ್ಲಿ ಜನ ಮನೆಗಳನ್ನ ಖಾಲಿ ಮಾಡಿ ಸುರಕ್ಷಿತ ಸ್ಥಾನಕ್ಕೆ ತೆರಳುತ್ತಾ ಇದ್ದಾರೆ. ಟ್ರ್ಯಾಕ್ಟರ್ ಮೂಲಕ ಸರಂಜಾಮುಗಳನ್ನ ಸುರಕ್ಷಿತ ತಾಣಕ್ಕೆ ಕೊಂಡೊಯ್ತಾ ಇದ್ದಾರೆ. ಹೊಲಗದ್ದೆಗಳು ಜಲಾವೃತವಾಗಿದೆ. ಹಿರೇಮಾಹಿಯಿಂದ ಮಾದಾಪುರ ಅಮೀನಗಡಕ್ಕೆ ತೆರಳುವ ಮಾರ್ಗ ಬಂದ್ ಆಗಿದೆ. ಹಾಗೆಯೇ ಬಾಗಲಕೋಟೆಯ ಚೋಳಚಗುಡ್ಡ ಸೇತುವೆ ಮುಳುಗಡೆಯಾಗಿದೆ. ಸಂಚಾರ ಬಂದ್ ಆಗಿದೆ. ಬಾದಾಮಿಯಿಂದ ಗದಗ ಕಡೆಗೆ ತೆರಳುವ ರಸ್ತೆ ಸಂಚಾರ ಸ್ಥಗಿತಗೊಂಡಿದೆ. ಇನ್ನೊಂದ್ ಕಡೆ ಇಳಕಲ್ ತಾಲೂಕಲ್ಲಿ ಹೊಲಗದ್ದೆಗಳಿಗೆ ಮಳೆ ನೀರು ನುಗ್ಗಿದೆ. ಸೂರ್ಯಕಾಂತಿ, ಹೆಸರು, ಹತ್ತಿ, ಈರುಳ್ಳಿ ಸೇರಿದಂತೆ ಅನೇಕ ಬೆಳೆಗಳು ಜಲಾವೃತಗೊಂಡಿದೆ. ವಿಜಯಪುರ ಜಿಲ್ಲೆಯಲ್ಲಿ ತಡರಾತ್ರಿ ಸುರಿದ ಧಾರಾಕಾರ ಮಳೆಯಿಂದಾಗಿ ಇಂಗಳಗೇರಿ ಗ್ರಾಮದ ಹಳ್ಳ ಉಕ್ಕಿ ಹರಿತಿದೆ. ಹಳ್ಳಕ್ಕೆ ಅಳವಡಿಸಿಕೊಂಡಿದ್ದ ರೈತರ ಹಲವಾರು ಪಂಪ್ಸೆಟ್ಗಳು ನೀರಲ್ಲಿ ಮುಳುಗಡೆಯಾಗಿದೆ. ಇನ್ನೊಂದ್ ಕಡೆ ಡೋಣಿ ನದಿ ಪಾತ್ರದ ಹೊಲಗಳಿಗೆ ನದಿ ನೀರು ನುಗ್ಗಿದೆ. ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ.
ರಾಮನಗರ ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಜೋರಾಗಿದ್ದು ಅರವತ್ತು ವರ್ಷದ ಬಳಿಕ ಮೈ ತುಂಬಿದೆ ಅರ್ಕಾವತಿ ನದಿ. ಮಂಚನಬೆಲೆ ಜಲಾಶಯ ಸಂಪೂರ್ಣ ಭರ್ತಿಯಾಗಿದೆ. ಐದು ಸಾವಿರ ಕ್ಯೂಸೆಕ್ ಹೆಚ್ಚುವರಿ ನೀರನ್ನ ಈಗ ಹೊರಕ್ಕೆ ಬಿಡಲಾಗಿದ್ದು ಹೊಳೆಯ ಪಕ್ಕದ ಜನರ ಸ್ಥಳಾಂತರಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಈಗಾಗಲೇ ನೀರು ಹೊರಬಿಟ್ಟಿರೋದ್ರಿಂದ ಆ ಒಂದು ಪಾತ್ರದ ಜನರು ಈಗ ಸ್ಥಳಾಂತರ ಮಾಡಲೇಬೇಕಾಗತ್ತೆ. ಅಂಬೇಡ್ಕರ್ ಭವನ, ಕಲ್ಯಾಣ ಮಂಟಪಗಳಲ್ಲಿ ಆಶ್ರಯವನ್ನ ಈಗ ನೀಡಲಾಗಿದ್ದು ಐದು ಸಾವಿರ ಕ್ಯೂಸೆಕ್ ಹೆಚ್ಚುವರಿ ನೀರನ್ನ ಹೊರಕ್ಕೆ ಬಿಡಲಾಗಿದೆ. ಹೊಳೆಯ ಪಕ್ಕದ ಜನರ ಸ್ಥಳಾಂತರಕ್ಕೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಕೊಳ್ಳೆಗಾಲ ಬಳಿ ಕಾವೇರಿ ನದಿಯಿಂದ ಹೊರ ಬಂದಿದೆ ಮೊಸಳೆ. ಮೊಸಳೆಯನ್ನ ರಕ್ಷಿಸಿ ಪುನಃ ನದಿಗೆ ಬಿಟ್ಟಿದ್ದಾರೆ ಅರಣ್ಯ ಇಲಾಖೆಯ ಸಿಬ್ಬಂದಿ. ಕೊಳ್ಳೆಗಾಲದ ಸತ್ತೆಗಾಲ ಬಳಿ ಕಾವೇರಿ ನದಿ ಹರಿಯತ್ತೆ, ಅಲ್ಲಿ ಆ ಪ್ರದೇಶದಲ್ಲಿ ಮೊಸಳೆ ನದಿಯಿಂದ ಹೊರ ಬಂದಿದೆ. ಕೊಳ್ಳೆಗಾಲ ಬಫರ್ ಝೋನ್ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಕಳೆದ ತಿಂಗಳು ಹೊಗೇನಕಲ್ ಜಲಪಾತದ ಬಳಿ ಮೊಸಳೆಯೊಂದು ಕಾಣಿಸಿಕೊಂಡಿತ್ತು. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆಯ ಮುಖ್ಯಾಂಶಗಳ ಪ್ರಾಯೋಜಕರು.